ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ ಪೆನ್ಸಿಲ್ ಪೌಚ್ ಹೊಲಿಯೋದು ಹೇಗಂತ ತೋರಿಸಿಕೊಡ್ತೇನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದನ್ನು ನಾವು ಚಿಕ್ಕ ಮಕ್ಕಳಿಗೆ ಗಿಫ್ಟಾಗಿ ಬರ್ಡೇ ಪಾರ್ಟಿಲೆಲ್ಲ ಹೊಲ್ದು ಕೊಡ್ಬೋದು. ಹಾಗಾದರೆ ಹೊಲಿಯೋದು ಹೇಗಂತ ನೋಡ್ಕೊಬರೋಣ. ನೋಡಿ, ಇದಕ್ಕೆ ಅಂತ ನಾನು ಒಂದು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಕ್ಯಾನ್ವಾಸು ಜಾಯಿನ್ ಮಾಡಿಟ್ಕೊಂಡಿದ್ದೀನಿ. ಇದರ ಉದ್ದ 10¾ ಇಂಚಿದೆ, ಅಗಲ 12 ಇಂಚಿದೆ. ನಾನು ಇದಕ್ಕೆ ಹೀಗೆ ನೋಡಿ, ಇದು ಮಡಚಿ ಪೌಚಿನ ಹಿಂಭಾಗ ಮುಂಭಾಗ ಆಗುತ್ತೆ. ಹಾಗೆ ಇದರ ಅಳತೆದ ಒಂದು ಲೈನಿಂಗ್ ತೊಗೊಂಡಿದ್ದೀನಿ. ಹಾಗೆ ಬೆಲ್ಟ್ ಮಾಡಲಿಕ್ಕೆ ಎರಡು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಒಂದು ಉದ್ದ ಪೀಸು 7 ಇಂಚು ಉದ್ದ ಇದೆ, ಅಗಲ 2.5 ಇಂಚಿದೆ. ಮತ್ತೊಂದು ಚಿಕ್ಕ ಬೆಲ್ಟ್ ಮಾಡಲಿಕ್ಕೆ ತೊಗೊಂಡಿದ್ದೀನಿ. ಇದು 3 ಇಂಚು ಉದ್ದ ಇದೆ, 2 ಇಂಚು ಅಗಲ ಇದೆ. ನೋಡಿ, 3 ಇಂಚು ಉದ್ದ ಇದೆ, 2 ಇಂಚು ಅಗಲ ಇದೆ. ಇದರ ಯಾವಾಗ ನನಗೆ ಹೀಗೆ ಮಡಚಿ ಮಧ್ಯ ಬೆಲ್ಟ್ ಹೊಲ್ಕೋತೀನಿ. ನೋಡಿ, ಹೀಗೆ ಮಡಚಿ ಮೊದಲು ಬೆಲ್ಟ್ ಹೊಲಿಯೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದೇ ಇದ್ದವರು ನೋಡ್ಕೊಬರ್ರಿ. ಮೊದಲು ನಾನು ಇಲ್ಲಿ ಸೈಡಿಗೆ ಸ್ವಲ್ಪ ಕ್ಯಾನ್ವಾಸು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೊಡ್ತೀನಿ. ಆಮೇಲೆ ನೋಡಿ, ಮೇನ್ ಫ್ಯಾಬ್ರಿಕ್ಕು ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಉಲ್ಟಾ ಇಟ್ಕೊಂಡು ಉದ್ದದ ಕಡೆ ಎರಡು ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನಾವೇನು ಆಮೇಲೆ ಅಲ್ಲಿ ಜಿಪ್ ಇಡ್ತೀವಲ್ಲ, ಆ ಕಡೆ ಎರಡು ಕಡೆ ಒಂದೊಂದು ಸ್ಟಿಚ್ ಹಾಕೊ ಬರ್ತೀನಿ. ನೋಡಿ, ಹೊಲ್ಕೊಬಂದೆ. ಈಗ ಎಕ್ಸ್ಟ್ರಾ ಇರೋ ಲೈನಿಂಗ್ ಬಟ್ಟೆನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಲೈನಿಂಗ್ ಬಟ್ಟೆ ಎಲ್ಲ ಕಟ್ ಮಾಡಿ ತೆಗೆದಿದ್ದಾಯಿತು. ಈಗ ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ಸೀದಾ ಮಾಡಿದ್ದಾಯಿತು. ಈಗ ನಾಲ್ಕು ಕಡೆ ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ನಾಲ್ಕು ಕಡೆ ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬಂದೆ. ಈಗ ಬಟ್ಟೆನ ಸರಿಯಾಗಿ ಮಡಚ್ಕೊಂಡು ಮಧ್ಯವ ಉದ್ದದಲ್ಲಿ ಪಿನಪ್ ಮಾಡ್ಕೊಳ್ತೀನಿ. ನೀಟಾಗಿ ಪಿನಪ್ ಮಾಡಿಕೊಂಡು ಬಟ್ಟೆ ನಾಲ್ಕು ಮೂಲೆಗೂ 1 by 1 ಇಂಚಿಂದ ಬಾಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಥರ ಗುರ್ತು ಹಾಕ್ಕೊಂಡು ಉದ್ದದಲ್ಲಿ ಅಗಲದಲ್ಲಿ ಒಂದೊಂದು ಇಂಚಿ ಗುರ್ತು ಹಾಕ್ಕೊಂಡು ನಾಲ್ಕು ಮೂಲೆಗೂ ಬಾಕ್ಸ್ ರೆಡಿ ಮಾಡ್ಕೊಳ್ತೀನಿ. ಹೀಗೆ ನೋಡಿ, ಗುರ್ತು ಹಾಕ್ಕೊಂಡೆ, ಹಾಗೆ ಲೈನ್ ಎಳ್ಕೊಂಡು ಬಾಕ್ಸ್ ರೆಡಿ ಮಾಡಿದೆ. ನಾಲ್ಕು ಮೂಲೆಗೂ ಈಗ ನೋಡಿ ಬಾಕ್ಸ್ ಮಾಡಿಕೊಂಡೆ. ಈಗ ಬಾಕ್ಸಿನ ಈ ಕಡೆ ಇರೋ ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ.
ಹೀಗೆ ಕತ್ತರಿಂದ ಕಟ್ ಮಾಡಿ ತಗೊಂಡೆ. ನಾಲ್ಕು ಮೂಲೆನ ನೋಡಿ ಕಟ್ ಮಾಡಿಕೊಂಡೆ. ಈ ಥರ ಶೇಪ್ ಅಂತೂ ನೋಡಿ, ಓಪನ್ ಮಾಡಿದಾಗ ಈ ಥರ ಶೇಪ್ ಅಂತೂ. ಈಗ ನಾನು ಜಿಪ್ ಕೊಡಿಸ್ತೀನಿ. ಜಿಪ್ಪ ನೋಡಿ ಆಲ್ರೆಡಿ ಅಲ್ಲಿ ಹೊಲಿದು ಫಿನಿಶ್ ಮಾಡಿ ಇಟ್ಕೊಂಡಿದ್ದೀನಿ. ಆಗ ಡೈರೆಕ್ಟ್ ಜಿಪ್ ಕೆಳಗಿಟ್ಟು ಅದ್ರ ಮೇಲೆ ಫ್ಯಾಬ್ರಿಕ್ ಸೀದಾ ಇಟ್ಟು ಹೊಲಿತೀನಿ ಒಂದು ಕಡೆ. ಹಾಗೆ ಇನ್ನೊಂದು ಬಟ್ಟೆ ಇನ್ನೊಂದು ಪಾಟ ಇನ್ನೊಂದು ಜಿಪ್ನ ಇನ್ನೊಂದು ಕಡೆ ಹೊಲಿದು ರೆಡಿ ಮಾಡ್ಕೊಬಂದೆ ನೋಡಿ. ಈಗ ಬೆಲ್ಟ ನೋಡಿ ಹೀಗೆ ಮಡಚ್ಕೊಂಡು ಜಿಪ್ ಎಲ್ಲಿ ಬರುತ್ತಲ್ಲ ಅಲ್ಲಿ ರೈಟ್ ಸೈಡಿಗೆ ಹೀಗೆ ಇಟ್ಟು ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಇಟ್ಟು ಎರಡೂ ಬೆಲ್ಟ್ನ ಹಾಗೆ ಜಿಪ್ಪಿನ ಎರಡೂ ಕಡೆ ಇಟ್ಟು ಒಂದು ಒಂದು ಕಡೆ ಒಂದೊಂದು ಕಡೆ ಇಟ್ಟು ಹೀಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹಾಗೆ ಸೈಡು ಎರಡು ಕಡೆ ಜಾಯಿಂಟ್ ಮಾಡ್ತೀನಿ. ಎರಡು ಕಡೆ ಹೀಗೆ ಒಂದೊಂದು ಸ್ಟಿಚ್ ಹೊಲಿದು ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಜಾಯಿನ್ ಮಾಡ್ಕೊಬಂದೆ, ಬೆಲ್ಟು ಹೊಲಿದೆ ಮಾಡಿ ಹಾಗೆ ಜಿಗ್ ಜಾಗ್ ಸ್ಟಿಚ್ ಮಾಡಿ ದಾರ ಉಳ್ಸ್ಕೊಳ್ದೆ ಇದ್ದಂಗೆ ನೀಟ್ ಫಿನಿಶ್ ಮಾಡ್ಕೊಬಂದೆ. ಈಗ ಕಾರ್ನರಲ್ಲಿ ಏನು ಕಟ್ ಮಾಡಿಟ್ಟಿದ್ವಲ್ಲ ಅದು ನೋಡಿ ಹೀಗೆ ಓಪನ್ ಮಾಡಿಕೊಂಡು ಹಿಡ್ಕೊಂಡು ನೋಡಿ ಒಂದು ಸ್ಟ್ರೇಟ್ ಲೈನ್ ಬರುತ್ತೆ, ಅಲ್ಲಿ ಸ್ಟಿಚ್ ಹಾಕೋಣ. ಹೀಗೆ ನಾಲ್ಕು ಮೂಲೆಗೂ ಹೀಗೆ ನೋಡಿ ಸ್ಟ್ರೇಟ್ ಇದು ಓಪನ್ ಮಾಡಿಕೊಂಡು ಕಾರ್ನರ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ ಸ್ಟಿಚ್ ಹಾಕ್ಕೊಂಡು ಬಂದಿದ್ದಾಯಿತು, ಪೌಚ್ ರೆಡಿ ಆಗೋಯಿತು. ಈಗ ಪೌಚ ಸೀದಾ ಜಿಪ್ ಓಪನ್ ಮಾಡಿ ಸೀದಾ ಮಾಡೋಣ. ಎಲ್ಲ ಕೈಯನ್ನು ತೋರಿಸಿ ಕಾರ್ನರೆಲ್ಲ ನೀಟಾಗಿ ಓಪನ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಬೇಗ ಒಂದು ಪೌಚು ಪೆನ್ಸಿಲ್ ಪೌಚ್ ರೆಡಿಯಾಗೋಯಿತು. ನಾನೀಗ ಪೆನ್ಸಿಲ್ ಇಟ್ಟು ತೋರಿಸ್ತೀನಿ ಡೆಮೋಗೋಸ್ಕರ. ನೋಡಿ ಎಷ್ಟು ಬೇಕಾದರೂ ಇಟ್ಕೋಬೋದು. ಚಿಕ್ಕ ಮಕ್ಕಳಿಗೆ ಹೊಲಿದು ಗಿಫ್ಟಾಗಿ ಕೊಡ್ಬೋದು, ಮಕ್ಕಳ ಬರ್ಡೇ ಪಾರ್ಟಿಯಲ್ಲಿ ರಿಟರ್ನ್ ಗಿಫ್ಟ್ ಕೊಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.